BBMPNEWS ಸ್ವಾಗತ.
news ನೈನ್ಗೆ ಮೊದಲಿಗೆ ಮುಖ್ಯಾಂಶಗಳು.
ಅತ್ಯಾಚಾರ ನಿರಂತರವಾಗಿ ನಡೀತಾ ಇದೆ. ಬರೀ ಕರ್ನಾಟಕ ಒಂದೇ ಅಲ್ಲ, ಇಡೀ ದೇಶದ ಉದ್ದಗಲಕ್ಕೂ ನಡೀತಾ ಇದೆ. ಇವತ್ತು ಪಶ್ಚಿಮ ಬಂಗಾಳದಲ್ಲೂ ಕರ್ನಾಟಕದ ವಿದ್ಯಾರ್ಥಿಯನ್ನ ಅತ್ಯಾಚಾರದ ಮೇಲೆ ಬಂಧಿಸಿದ್ದಾರೆ. ಇವತ್ತು ಅತ್ಯಾಚಾರ ಅನ್ನೋದು ಒಂದು ರೀತಿ ನಿರಂತರವಾಗಿ ನಡೀತಾ ಇದೆ. ಶಾಲಾ ಕಾಲೇಜುಗಳಲ್ಲಿ ಉಪಾಧ್ಯಾಯರುಗಳು ಪಾಠ ಹೇಳ್ತಕ್ಕಂಥ ವ್ಯಕ್ತಿಗಳೇ ಹೆಣ್ಣು ಮಕ್ಕಳ ಮೇಲೆ, ವಿದ್ಯಾರ್ಥಿನಿಯರ ಮೇಲೆ ಅತ್ಯಾಚಾರ, ಹೊರಗಡೆ ಅತ್ಯಾಚಾರ, ಮನೆಗಳಿಗೆ ನುಗ್ಗಿ ಅತ್ಯಾಚಾರ ಮತ್ತು ಅನೇಕ ಕಡೆ ಪ್ರೇಮಿಗಳು ಅವ್ರದೇ ಆದಂಥ ದುರಂತ ಕೊಲ್ತಾರೆ, ಕೊಂದವರನ್ನ ಪೀಸ್ ಪೀಸ್ ಮಾಡ್ತಾರೆ, ಅವರನ್ನ ಸೂಟ್ ಕೇಸ್ನಲ್ಲಿ ತುಂಬ್ತಾರೆ. ಒಂದಲ್ಲ, ಬಹಳ ಕಷ್ಟ ಆಗಿದೆ. ಹೆಣ್ಣು ಮಕ್ಕಳು ಬದುಕೋದು ಕಷ್ಟ ಆಗಿದೆ, ಹೆಣ್ಣು ಮಕ್ಕಳು ತಿರುಗಾಡೋದು ಕಷ್ಟ ಇದೆ. ಪಾರ್ಲಿಮೆಂಟ್ನಲ್ಲೂ ಹೆಣ್ಣು ಮಕ್ಕಳನ್ನ ಜಾಸ್ತಿ ತರಬೇಕು ಅಂತ ಹೇಳಿ ವಿಧೇಯಕ ಅದು ಮೂಲೆ ಗುಂಪಾಗಿದೆ. ಮಂತ್ರಿಮಂಡಲದಲ್ಲಿ ಜಾಸ್ತಿ ಹೆಣ್ಣು ಮಕ್ಕಳು ಇಲ್ವೇ ಇಲ್ಲ. ಹೆಣ್ಣು ಮಕ್ಕಳ ಮೇಲೆ ಅನೇಕ ಕಡೆ ನಡೆದಿರುವ ಕೃತ್ಯ ತೀವ್ರ ಕೊಂಡನೆ. ಇಡೀ ನಾಡು ದೇಶ ತಲೆ ತಗ್ಗಿಸ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾವು ಹೆಣ್ಣು ಮಕ್ಕಳ ಮೇಲೆ ನಡೆದಿರ್ತಕ್ಕಂಥ ದೌರ್ಜನ್ಯವನ್ನು ಖಂಡಿಸಿ ಕನ್ನಡ ಚಳವಳಿ ವಾಟಾಳ್ ಪಕ್ಷ ಇವತ್ತಿನಿಂದ ಇಡೀ ರಾಜ್ಯಾದ್ಯಂತ ನಿರಂತರವಾಗಿ ಅತ್ಯಾಚಾರ ನಿಲ್ಲಲಿ, ಅತ್ಯಾಚಾರಿಗಳಿಗೆ ಶಿಕ್ಷೆ ಆಗಲಿ, ಹೆಣ್ಣು ಮಕ್ಕಳಿಗೆ ರಕ್ಷಣೆ, ಹೆಣ್ಣು ಮಕ್ಕಳಿಗೆ ರಕ್ಷಣೆ. ವಿದ್ಯಾರ್ಥಿನಿಯರಿರ್ಬೋದು, ಗೃಹಿಣಿಯರಿರ್ಬೋದು, ಯಾರೇ ಇರ್ಬೋದು, ಹೆಣ್ಣು ಮಕ್ಕಳನ್ನ ನಾವು ಬಹಳ ಅದ್ಭುತವಾಗಿ ಪ್ರೀತಿಯಿಂದ ಅಭಿಮಾನದ ಮೇಲೆ ಕಾಣಬೇಕೇ ಹೊರತು ಅವರನ್ನ ಶತ್ರುಗಳ ರೀತಿ ನೋಡ್ತಕ್ಕಂಥದ್ದು, ನಮ್ಮ ಯಾವುದೋ ಒಂದು ವಿಚಾರಕ್ಕೆ ಅವರನ್ನ ದೌರ್ಜನ್ಯಕ್ಕೆ ಎಳಿತಕ್ಕಂಥದ್ದು ಇದು ತೀವ್ರ ಅನ್ಯಾಯ. ಕರ್ನಾಟಕ ಒಂದರಲ್ಲೇ ಒಂದು ವರ್ಷದಲ್ಲಿ ಸುಮಾರು ಐವತ್ತಕ್ಕೂ ಮೇಲೆ ಅತ್ಯಾಚಾರಗಳು, ಕೊಲೆ, ಪ್ರೇಮಿಗಳ ಕೊಲೆ ನಿರಂತರವಾಗಿ ನಡೀತಾ ಇದೆ. ಈ ಬಗ್ಗೆ ಸರ್ಕಾರ ಪ್ರಾಮಾಣಿಕವಾಗಿ ತೀರ್ಮಾನ ಮಾಡಬೇಕು. ಎಲ್ಲರ ಬಗ್ಗೆ ಗಂಭೀರವಾಗಿ ತನಿಖೆಯಾಗಿ ಶಿಕ್ಷೆ ಆಗಬೇಕು ಮತ್ತು ಇದಕ್ಕಾಗಿ ವಿಶೇಷ ತ್ವರಿತ ನ್ಯಾಯ ಸಿಗ್ತಕ್ಕಂಥ ನ್ಯಾಯಾಲಯಗಳನ್ನು ಜಿಲ್ಲಾ ಮಟ್ಟದಲ್ಲಿ, ತಾಲ್ಲೂಕು ಮಟ್ಟದಲ್ಲಿ ನೇಮಿಸಬೇಕು ಅಂತೇಳಿ ಕನ್ನಡ ಚಳವಳಿ ವಾಟಾಳ್ ಪಕ್ಷ ಒತ್ತಾಯ ಮಾಡ್ತಾ ಇದ್ದೇವೆ. ಹೆಣ್ಣು ಮಕ್ಕಳನ್ನ ರಕ್ಷಿಸಿ ಅತ್ಯಾಚಾರಿಗಳಿಗೆ ಶಿಕ್ಷೆ ಆಗಲೇಬೇಕು. ಅತ್ಯಾಚಾರ ನಿರಂತರವಾಗಿ ನಡೀತಾ ಇದೆ. ಬರೀ ಕರ್ನಾಟಕ ಒಂದೇ ಅಲ್ಲ, ಇಡೀ ದೇಶದ ಉದ್ದಗಲಕ್ಕೂ ನಡೀತಾ ಇದೆ. ಇವತ್ತು ಪಶ್ಚಿಮ ಬಂಗಾಳದಲ್ಲೂ ಕರ್ನಾಟಕದ ವಿದ್ಯಾರ್ಥಿಯನ್ನ ಅತ್ಯಾಚಾರದ ಮೇಲೆ ಬಂಧಿಸಿದ್ದಾರೆ. ಇವತ್ತು ಅತ್ಯಾಚಾರ ಅನ್ನೋದು ಒಂದು ರೀತಿ ನಿರಂತರವಾಗಿ ನಡೀತಾ ಇದೆ. ಶಾಲಾ ಕಾಲೇಜುಗಳಲ್ಲಿ ಉಪಾಧ್ಯಾಯರುಗಳು ಪಾಠ ಹೇಳ್ತಕ್ಕಂಥ ವ್ಯಕ್ತಿಗಳೇ ಹೆಣ್ಣು ಮಕ್ಕಳ ಮೇಲೆ, ವಿದ್ಯಾರ್ಥಿನಿಯರ ಮೇಲೆ ಅತ್ಯಾಚಾರ, ಹೊರಗಡೆ ಅತ್ಯಾಚಾರ, ಮನೆಗಳಿಗೆ ನುಗ್ಗಿ ಅತ್ಯಾಚಾರ ಮತ್ತು ಅನೇಕ ಕಡೆ ಪ್ರೇಮಿಗಳು ಅವ್ರದೇ ಆದಂಥ ದುರಂತ, ಕೊಲ್ತಾರೆ, ಕೊಂದವರನ್ನ ಪೀಸ್ ಪೀಸ್ ಮಾಡ್ತಾರೆ, ಅವರನ್ನ ಸೂಟ್ ಕೇಸ್ನಲ್ಲಿ ತುಂಬ್ತಾರೆ. ಒಂದಲ್ಲ, ಬಹಳ ಕಷ್ಟ ಆಗಿದೆ. ಹೆಣ್ಣು ಮಕ್ಕಳು ಬದುಕೋದು ಕಷ್ಟ ಆಗಿದೆ, ಹೆಣ್ಣು ಮಕ್ಕಳು ತಿರುಗಾಡೋದು ಕಷ್ಟ ಇದೆ. ಪಾರ್ಲಿಮೆಂಟ್ನಲ್ಲೂ ಹೆಣ್ಣು ಮಕ್ಕಳನ್ನ ಜಾಸ್ತಿ ತರಬೇಕು ಅಂತ ಹೇಳಿ ವಿಧೇಯಕ ಅದು ಮೂಲೆ ಗುಂಪಾಗಿದೆ. ಮಂತ್ರಿಮಂಡಲದಲ್ಲಿ ಜಾಸ್ತಿ ಹೆಣ್ಣು ಮಕ್ಕಳು ಇಲ್ವೇ ಇಲ್ಲ. ಹೆಣ್ಣು ಮಕ್ಕಳ ಮೇಲೆ ಅನೇಕ ಕಡೆ ನಡೆದಿರುವ ಕೃತ್ಯ ತೀವ್ರ ಖಂಡನೆ. ಇಡೀ ನಾಡು ದೇಶ ತಲೆ ತಗ್ಗಿಸ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾವು ಹೆಣ್ಣು ಮಕ್ಕಳ ಮೇಲೆ ನಡೆದಿರ್ತಕ್ಕಂಥ ದೌರ್ಜನ್ಯವನ್ನು ಖಂಡಿಸಿ ಕನ್ನಡ ಚಳವಳಿ ವಾಟಾಳ್ ಪಕ್ಷ ಇವತ್ತಿನಿಂದ ಇಡೀ ರಾಜ್ಯಾದ್ಯಂತ ನಿರಂತರವಾಗಿ ಅತ್ಯಾಚಾರ ನಿಲ್ಲಲಿ, ಅತ್ಯಾಚಾರಿಗಳಿಗೆ ಶಿಕ್ಷೆ ಆಗಲಿ, ಹೆಣ್ಣು ಮಕ್ಕಳಿಗೆ ರಕ್ಷಣೆ, ಹೆಣ್ಣು ಮಕ್ಕಳಿಗೆ ರಕ್ಷಣೆ. ವಿದ್ಯಾರ್ಥಿನಿಯರಿರ್ಬೋದು, ಗೃಹಿಣಿಯರಿರ್ಬೋದು, ಯಾರೇ ಇರ್ಬೋದು, ಹೆಣ್ಣು ಮಕ್ಕಳನ್ನ ನಾವು ಬಹಳ ಅದ್ಭುತವಾಗಿ ಪ್ರೀತಿಯಿಂದ ಅಭಿಮಾನದ ಮೇಲೆ ಕಾಣಬೇಕೇ ಹೊರತು ಅವರನ್ನ ಶತ್ರುಗಳ ರೀತಿ ನೋಡ್ತಕ್ಕಂಥದ್ದು, ನಮ್ಮ ಯಾವುದೋ ಒಂದು ವಿಚಾರಕ್ಕೆ ಅವರನ್ನ ದೌರ್ಜನ್ಯಕ್ಕೆ ಎಳಿತಕ್ಕಂಥದ್ದು ಇದು ತೀವ್ರ ಅನ್ಯಾಯ. ಕರ್ನಾಟಕ ಒಂದರಲ್ಲೇ ಒಂದು ವರ್ಷದಲ್ಲಿ ಸುಮಾರು ಐವತ್ತಕ್ಕೂ ಮೇಲೆ ಅತ್ಯಾಚಾರಗಳು, ಕೊಲೆ, ಪ್ರೇಮಿಗಳ ಕೊಲೆ ನಿರಂತರವಾಗಿ ನಡೀತಾ ಇದೆ. ಈ ಬಗ್ಗೆ ಸರ್ಕಾರ ಪ್ರಾಮಾಣಿಕವಾಗಿ ತೀರ್ಮಾನ ಮಾಡಬೇಕು. ಎಲ್ಲರ ಬಗ್ಗೆ ಗಂಭೀರವಾಗಿ ತನಿಖೆಯಾಗಿ ಶಿಕ್ಷೆ ಆಗಬೇಕು ಮತ್ತು ಇದಕ್ಕಾಗಿ ವಿಶೇಷ ತ್ವರಿತ ನ್ಯಾಯ ಸಿಗ್ತಕ್ಕಂಥ ನ್ಯಾಯಾಲಯಗಳನ್ನು ಜಿಲ್ಲಾ ಮಟ್ಟದಲ್ಲಿ, ತಾಲ್ಲೂಕು ಮಟ್ಟದಲ್ಲಿ ನೇಮಿಸಬೇಕು ಅಂತೇಳಿ ಕನ್ನಡ ಚಳವಳಿ ವಾಟಾಳ್ ಪಕ್ಷ ಒತ್ತಾಯ ಮಾಡ್ತಾ ಇದ್ದೇವೆ. ಹೆಣ್ಣು ಮಕ್ಕಳನ್ನ ರಕ್ಷಿಸಿ ಅತ್ಯಾಚಾರಿಗಳಿಗೆ ಶಿಕ್ಷೆ ಆಗಲೇಬೇಕು.